ಪ್ರೀತಿಯನ್ನಿಟ್ಟು ಮಂಕುತಿಮ್ಮನ ಕಗ್ಗವನ್ನು ಕೇಳುತ್ತಿರುವ ಎಲ್ಲರಿಗೂ ನಮಸ್ಕಾರ. ಈ ಜ್ಞಾನವ ಬೆಳಕು ಕಗ್ಗ ಸರಣಿ ಸಂಚಿಕೆ ಇನ್ನೂರ ನಲವತ್ತ ಎರಡು. ನಾನು ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಿದ್ದಾರೆ ಡಾಕ್ಟರ್ ರೋಹಿಣಿ ಮೋಹನ್ ಮತ್ತು ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಬನ್ನಿ ಕೇಳುಗರೆ, ಈ ದಿನದ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ ಡಿವಿಜಿ ಅವರ ಕಗ್ಗವನ್ನು ಕೇಳಿ ಬರೋಣ.
ಮೂಲವಸ್ತುವದೊಂದು ಲೀಲೆಗೋಸುಗನೂರು ಕಾಲದೃಷ್ಟಿಗೆ ಬಹುಳ ಕೇವಲದೊಳೇಕ ಸ್ಥೂಲ ವಿವಿಧದಿ ಬಾಳಿ ಸೂಕ್ಷ್ಮ ಸಾಮ್ಯವತಾಳಿ ಆಳುತಿರು ಜೀವನವ ಮಂಕುತಿಮ್ಮ, ಆಳುತಿರು ಜೀವನವ ಮಂಕುತಿಮ್ಮ.
ಬಂಧುಗಳೇ, ಈ ಲೋಕವೇ ಒಂದು ಮಾಯಾ ಪ್ರಪಂಚ. ಜೀವನವೆಂಬ ನಾಟಕ ರಂಗದಲ್ಲಿ ಇಲ್ಲಿವೆ ನೂರಾರು ಪಾತ್ರಗಳು. ಇದರ ಸೂತ್ರಧಾರ ಭಗವಂತ. ನಾಟಕವನ್ನು ಆಡಿಸಲೆಂದು ನೂರಾರು ರೂಪಗಳನ್ನು ಈ ಭೂಮಿಯ ಮೇಲೆ ತಾಳಿದ್ದಾನೆ. ತನ್ನ ಲೀಲಾ ವಿನೋದದಲ್ಲಿ ಎಲ್ಲವನ್ನ ನಿಯಂತ್ರಿಸುತ್ತಿದ್ದಾನೆ. ಕರ್ಮಭೂಮಿಯಲ್ಲಿ ಜ್ಞಾನ ಮಾರ್ಗವನ್ನು, ಭಕ್ತಿ ಮಾರ್ಗವನ್ನು ದರಗಿಳಿಸಿದ್ದಾನೆ. ದೇವನೊಬ್ಬನಾಗಿ ಹಲವು ನಾಮಗಳನ್ನು ಹೊಂದಿದ್ದಾನೆ. ಕಾಲಚಕ್ರದಲ್ಲಿ ಬಹಳವಾಗಿ ಕಂಡರೂ ಸೂಕ್ಷ್ಮವಾಗಿ ಆತನೇ ಎಲ್ಲವನ್ನ ಆಳುತ್ತಿದ್ದಾನೆ. ಹಾಗಾಗಿ ಜೀವನವೆಂಬ ಪಯಣದಲ್ಲಿ ನಾನಾ ಬಗೆಯಲ್ಲಿ ಬದುಕಿ ಬದುಕನ್ನು ಗೆದ್ದು ತಾಳ್ಮೆಯಿಂದಲೇ ಸರ್ವಸ್ವವನ್ನು ಗೆಲ್ಲಲು ಸಾಧ್ಯ. ಅದರಂತೆ ಜೀವನವನ್ನು ಮುನ್ನಡೆಸಬೇಕು ಎಂದು ಮಾನ್ಯ ಡಿ ವಿ ಜಿಯವರು ಈ ಕಗ್ಗದ ಮೂಲಕ ನಮಗೆಲ್ಲರಿಗೂ ತಿಳಿ ಹೇಳುವುದನ್ನು ಕಾಣಬಹುದು. ಡಾಕ್ಟರ್ ರೋಹಿಣಿ ಮೋಹನ್ ಅವರು ಹಾಡಿರುವ ಸಹನೆ ವಜ್ರದ ಕವಚ ಕಗ್ಗ ಮಾಲಿಕೆಯಿಂದ ಕಗ್ಗವನ್ನು ಕೇಳಿ ಬರೋಣ. ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ನಾವು ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.